ಹ್ಞೂ ಸರ್ ಗಂಡ ಚೆನ್ನಾಗಿದ್ರಿ ಹಾಂ ಓಕೆ ಅದಕ್ಕೆ ಎಷ್ಟು ವರ್ಷಮ್ಮ ಅದಕ್ಕೆ ಹದಿನೇಳು ವರ್ಷ ವರ್ಷ ವರ್ಷ

ಆಯ್ತಮ್ಮ ಕರ್ಕ ಕರ್ಕೊಂಡ್ ಬನ್ನಿಮ್ಮ ನಾವು ಕೂಲಿ ಕೆಲಸ ಮಾಡೋದು ಸರ್ ದಿನ ಕೆಲಸಕ್ಕೆ ಹೋಗೋರು ಇದ್ರು ಮನೆ ಸರ್ ಹ್ಮ್ ಆಯ್ತಮ್ಮ ಹೆತ್ತವ್ರಿಗೆ ಹೆಗ್ಣ ಮುದ್ದು ಅಂತಾರೆ ನೀವ್ ಹಂಗ ವೆಹಿಕಲ್ ಅನ್ನೋದ್ ಕಾರಣಕ್ಕೆ ಆಶ್ರಮ ಬಿಡ್ಬೇಕು ಅಂದಾಗ ಬೇಡ ಅನ್ನೋದು ಯಾಕೆ ಕರ್ಕೊಂಡ್ ಬನ್ನಿ ಮಾ ತಗೊಂತೀನಿ ಹ್ಮ್ ಯಾವಾಗ ಕರ್ಕೊಂಡ್ ಬರ್ತೀರಾ ಯಾವಾಗ ಕರ್ಕೊಂಡ್ ಬಂದ್ರೆ ಯಾವಾಗ ಕರ್ಕೊಂಡ್ ಬರ್ತೀರಾ ನಾಳೆನೇ ಕರ್ಕೊಂಡ್ ಬನ್ನಿ ಮಾ ಓಡಾಡ್ತಾಳ ಇಲ್ವಾ ಮಗು ಓಡಾಡ್ತೇವೆ ಸರಕಂಜರಾಕ್ ಕೀಡ್ಸಿ ಬರ್ತದ್ರಿ ಸರ ಹಾ ಆಕಿ ಕಂಡ ಜರಾ ಕೀಡ್ಸ್ ಬರ್ತದೆ ರೀ ಬರುತ್ತೆ ಮತ್ತ ಅಂಗವಿಕಲ ಅಂದ್ರ ಹಿಂಗೆ ಹಂಗ ನಡೀತೇವ್ರಿ ಸರ ಒಟ್ಟ ತಲೆ ಜೋಲಿ ಸೋರ್ತದ ರೀ ಆ ಇವ್ ಅಂಗವಿಕಲ್ ಸರ ಆಕಿ ಒಟ್ಟ ತಲೆ ಸಣ್ಣ ಇದು ಪ್ರಜ್ಞೆ ಇಲ್ರಿ ತಲಿ ರೀ ಸಣ್ಣ ಮಕ್ಳ ತರ ಆಡ್ತಾರೆ ಹ್ಮ್ ಸಣ್ಣ ಮಕ್ಳ ತರೀ ಸರ ಒಂದ್ ಎರಡ್ ಮೂರ್ ವರ್ಷ ಕೂರ್ಸಿದ್ದಂಗ್ರಿ ಸರ ಹೌದ್ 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 ಆಯ್ತ್ರಿ ಈಗ ನೀವು ನಿಮ್ ಗಡ್ಡ ಒಪ್ಪಿದಾರ ಅದಕ್ಕೆ ನಮ್ ಗಂಡ್ ಮತ್ತೊಂದ್ ಮಾಡ್ಕೊಂಡಾರ್ sir ಮತ್ತ್ ಮತ್ತೊಂದ್ ಮಾಡ್ಕೊಂಡಾರ್ ಇವ್ರ್ ಇಲ್ರಿ sir ಏನ್ ಮತ್ತೊಂದ್ ಮಾಡ್ಕೊಂಡಾರ ಲಗ್ನ ಮತ್ತೊಂದ್ ಮಾಡ್ಕೊಂಡಾರ್ ಇವ್ರ್ ಲಗ್ನ ಮತ್ತೊಂದ್ ಮಾಡ್ಕೊಂಡಿದಾರ ಹಾ sir ಹಾ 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 ಓಕೆ ನಿಮ್ಮ ಅಪ್ಪ ಅಮ್ಮ ಏನ್ ನಮ್ಮ ಅಪ್ಪ ಅವ್ವ ಹಾರ್ sir ಅವ್ರ್ ಬಳಿ ಇದ್ದಿವ್ ನೋಡ್ರಿ ಹಾ ಹಾ ಅವ್ರ್ ಏನ್ ಅಂತಾರೀಗ ಕರ್ಕೊಂಡ್ ಬಿಡೋಣ ಅಂತ ಹೇಳ್ಯಾರ ಹಾ sir ಆಯ್ತ್ ಕರ್ಕೊಂಬಾರಮ್ಮ ಹಾ sir ಆಯ್ತ್ ಆಯ್ತಾ ಕರ್ಕೊಂಬಾಮ್ಮ ಹಾ ಆಯ್ತ್